Ramesh Mayamudi, All India Dalit Rights ಮೂವ್ಮೆಂಟ್ನ ರಾಜ್ಯ ಸಂಚಾಲಕರು, ಹಾಗೆ ಅಶೋಕ, ಗೌರಿ, ತಿಮ್ಮ. ನಮ್ಮ ಸಂಘಟನೆಯಿಂದ ತಾರೀಕು 5/5 ಮಂಗಳವಾರದಂದು ಪೊನ್ನಂಪೇಟೆಯ ತಾಲೂಕು ಪಂಚಾಯತಿ ಕಚೇರಿ ಎದುರು ನಿವೇಶನಕ್ಕೆ ಭೂಮಾಲೀಕರ ಲೈನ್ ಮನೆಯಲ್ಲಿ ಯಾರು ವಾಸ ಮಾಡ್ತಿದ್ದಾರೆ ಇವರ ಆದಿವಾಸಿ ಕುಟುಂಬಗಳಿಗೆ ನಿವೇಶನ ಕೊಡುವಂತೆ ಒತ್ತಾಯಿಸಿ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾಯಿದ್ದೀವಿ. ಕೊಡಗು ಜಿಲ್ಲೆಯ 26% ಇರೋ ಜನಸಂಖ್ಯೆ ಇರೋ ಆದಿವಾಸಿ ಕುಟುಂಬಗಳಲ್ಲಿ ಸುಮಾರು 4500 ಕುಟುಂಬಗಳು ಇವತ್ತು ಭೂಮಾಲೀಕರ ಲೈನ್ ಮನೆಯಲ್ಲಿ ವಾಸ ಮಾಡ್ತಾಯಿದ್ದಾರೆ. ಇವರಿಗೆ ನಿವೇಶನ ಕೊಡುವಂತೆ ಒತ್ತಾಯಿಸಿ ಸುಮಾರು ನಮ್ಮ ಸಂಘಟನೆ ಸುಮಾರು 18 ವರ್ಷಗಳಿಂದಲೂ ಇದು ಹೋರಾಟ ಮಾಡಿಕೊಂಡೇ ಬಂದಿದೆ. ಆದರೆ ಸರ್ಕಾರ ಈ ತನಕ ಈ ಬಗ್ಗೆ ಯಾವುದೇ ಒಂದು ಕ್ರಮ ತಗೊಳ್ಳಿಲ್ಲ. ಹಾಗೆ ಒಂದು ಇವರಿಗೆ ಭೂಮಾಲೀಕರ ಲೈನ್ ಮನೆಯಲ್ಲಿರುವ ಇವರಿಗೆ ನಿವೇಶನ ಕೊಡಲಿಕ್ಕೆ ವಿಫಲರಾಗಿದ್ದಾರೆ. ಇತ್ತೀಚೆಗೆ ಸರ್ಕಾರ ಒಂದು ಆದೇಶ ಕೊಟ್ಟಿತ್ತು, ಯಾರು ಸರ್ಕಾರದ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಇದನ್ನು ಜನವರಿ 31ರೊಳಗೆ ವಾಪಸ್ ಪಡ್ಕೊಳ್ಳುವಂತೆ ಒಂದು ಆದೇಶ ಕೊಟ್ಟಿತ್ತು. ಆದರೆ ಕೊಡಗು ಜಿಲ್ಲಾಡಳಿತ ಈ ಬಗ್ಗೆ ಯಾವುದೇ ಕ್ರಮ ತಗೊಳ್ಳಿಲ್ಲ. ಹಾಗೆ ಇಲ್ಲಿ ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಕೂಡ ಜನರಿಗೆ ಕೊಡಲಿಲ್ಲ. ಇತ್ತೀಚೆಗೆ ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಕೊಡಗು ಜಿಲ್ಲೆಯ ಇಬ್ಬರು ಶಾಸಕರು ಈ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರೋಂಥ ಭೂಮಿಯನ್ನು ಅದೇ ಆ ಭೂಮಾಲೀಕರಿಗೆ ಕೊಡಬೇಕು ಅನ್ನೋ ಒಂದು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಇದನ್ನು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಯಾಕೆಂದರೆ ಭೂಮಾಲೀಕರಿಗೆ ಕೊಡುವಂಥ ಈ ಆದಿವಾಸಿ ಕುಟುಂಬಗಳಿಗೆ ಒಂದು 3 ಸೆಂಟ್ ಜಾಗ ಕೊಡಲಿಕ್ಕೆ ಆಗದೇ ಇರೋ ಈ ಸರ್ಕಾರ ಇವತ್ತು ಭೂಮಾಲೀಕರಿಗೆ ಇದು ಸರ್ಕಾರಿ ಭೂಮಿಯನ್ನು ಕೊಡಲಿಕ್ಕೆ ಹೊರಟಿದೆ ಅಂದರೆ ಇದು ಬಹಳ ದೊಡ್ಡ ದುರಂತ. ಹಾಗೆ ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಜೀತ ಪದ್ಧತಿ ಅನ್ನೋ ಒಂದು ಪುಕಾರುಗಳು ಇತ್ತೀಚೆಗೆ ದಾಖಲಾಗ್ತಾ ಬಂದಿದ್ದಾವೆ. ಇದಕ್ಕೆ ನೇರ ಹೊಣೆಯನ್ನು ಜಿಲ್ಲಾಡಳಿತ ಹೊರಬೇಕಾಗ್ತದೆ. ಯಾಕೆಂದರೆ ಈ ಜಿಲ್ಲಾಡಳಿತ ಈ ಯಾರು ಈ ಭೂಮಾಲೀಕರ ಲೈನ್ನಲ್ಲಿ ವಾಸ ಮಾಡ್ತಾಯಿದ್ದಾರೆ ಆದಿವಾಸಿ ಕುಟುಂಬಗಳು, ಇವರಿಗೆ ಒಂದು 3 ಸೆಂಟು ನಿವೇಶನ ಈ ಹಿಂದೆಯೇ ಕೊಟ್ಟಿದ್ದರೆ ಈ ಜೀತ ಪದ್ಧತಿಯ ಒಂದು ಕೇಸು ದಾಖಲಾಗ್ತಿರಲಿಲ್ಲ ಅಂತ ನನ್ನ ಅಭಿಪ್ರಾಯ. ಅದರಿಂದ ಸರ್ಕಾರ ಈ ಕೂಡಲೇ ಈ ಯಾರು ಈ 4,500 ಕುಟುಂಬಗಳು ಲೈನ್ ಮನೇಲಿ ವಾಸ ಮಾಡ್ತಾಯಿದ್ದಾರೋ ಇವರಿಗೆ ಈ ಕೂಡಲೇ ಸರ್ಕಾರ ಅವರಿಗೆ ನಿವೇಶನ ಕೊಡಬೇಕು ಅಂತ ನಾನು ನಮ್ಮ ಸಂಘಟನೆ ಮೂಲಕ ಈ ಒತ್ತಾಯಿಸ್ತಾ ಇದ್ದೇನೆ.
ಇತ್ತೀಚೆಗೆ ಈ ದಲಿತರಿಗೆ ಸರ್ಕಾರದಿಂದ ದಲಿತರಿಗೆ ಸಿಗಬೇಕಂತ ಸೌಲಭ್ಯಗಳು ನೇರವಾಗಿ ಸಿಗ್ತಾ ಇಲ್ಲ. ಇದು ಏನಾಗ್ತಾಯಿದೆ ಅಂದರೆ ಭಾಳ ಈ ಬಲಾಢ್ಯರು ಇದನ್ನ ನೇರವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಸರ್ಕಾರ ಮತ್ತು ಈ ಜಿಲ್ಲೆಯ ಇಬ್ಬರು ಶಾಸಕರುಗಳು ಇತ್ತ ಗಮನ ಹರಿಸಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತು ಸರ್ಕಾರಿ ಕಚೇರಿಗಳಿಗೆ ದಲಿತ ಜನಾಂಗದವರು ಹೋದಾಗ ಅವರ ಬೇಡಿಕೆಗಳಿಗೆ ಯಾವುದೇ ಒಂದು ಸ್ಪಂದನೆ ಸಿಗ್ತಾ ಇಲ್ಲ. ಅದರಿಂದ ಈ ಕೂಡಲೇ ಈ ಕಚೇರಿಗಳಲ್ಲಿ ದಲಿತರಿಗೆ ಸ್ಪಂದನೆ ಕೊಡಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ ಆಗಿರುತ್ತದೆ. ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನಾವು ತಾರೀಕು 5 ಮಂಗಳವಾರದಂದು ತಾಲೂಕು ಪಂಚಾಯಿತಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನು ನಡೆಸಿ ನಮ್ಮ ಮನವಿಯನ್ನು ನೇರವಾಗಿ ಮಾನ್ಯ ಶಾಸಕರಿಗೆ ಕೊಡುವಂತೆ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.